ಇವತ್ತು ಅಂತ ಸೂಪರ್ ಫುಡ್ ಬಗ್ಗೆ ಮಾತನ್ನ, ಅದುವೇ ಹೊಟ್ಟೆಯ ಬೊಜ್ಜನ್ನು ಕರಗಿಸೋಕೆ Super foods. ಎಲ್ಲರಿಗೂ ಹೊಟ್ಟೆ ಫ್ಯಾಟ್ನ ಕಮ್ಮಿ ಮಾಡಬೇಕು ಅಂತ ತುಂಬ ಜನ ಪ್ರಯತ್ನ ಪಡ್ತಾ ಇರ್ತಾರೆ, ಆದರೆ ಕಮ್ಮಿ ಮಾಡೋಕ್ಕಾಗ್ತಾ ಇರಲ್ಲ. ಆದರೆ ಕ್ರ್ಯಾಶ್ ಡೈಟಿಂಗ್ ಮಾಡ್ತಾ ಇರ್ತಾರೆ, ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ಆದರೂ ಕೂಡ ಕಮ್ಮಿ ಆಗುತ್ತೆ, ಮತ್ತೆ ರೀಗೇನ್ ಆಗುತ್ತೆ, ಬೌನ್ಸ್ ಬ್ಯಾಕ್ ಆಗುತ್ತೆ ಅದು. ಆದರೆ ನಮ್ಮ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳೋದ್ರಿಂದ ನಮ್ಮ ಹೊಟ್ಟೆಯ ಬೊಜ್ಜನ್ನು ನಾವು ಕರಗಿಸ್ಬೋದು. ಈ ಸಂಚಿಕೆಯಲ್ಲಿ ನಮ್ಮ ಈ ಸೂಪರ್ ಫುಡ್ಸ್ನ ಬಳಕೆ ಮಾಡಿ ಯಾವ ಥರ ನಾವು ಈ ಹೊಟ್ಟೆ ಬೊಜ್ಜನ್ನು ಕರಗಿಸ್ಬೋದು ಅನ್ನೋದ್ರ ಬಗ್ಗೆ ನಾನು ಈ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮೊಟ್ಟೆ. ಈ ಮೊಟ್ಟೆ ಬಯಾಲಜಿಕಲಿ ಹೈ ಪ್ರೋಟೀನ್ ಅಂತಲೂ ಹೇಳ್ತೀವಿ. ಎಲ್ಲ ಪೋಷಕಾಂಶ ಭರಿತವಾದ ಆಹಾರ ಕೂಡ ಒಂದಾಗಿದೆ. ಈ ಬಯಾಲಜಿಕಲಿ ಹೈ ಪ್ರೋಟೀನ್ ಅಂತ ಅಂದ್ರೆ ಏನು? ಎಲ್ಲ ನಮಗೆ ದೇಹಕ್ಕೆ ಬೇಕಾದ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಎಗ್ಗಲ್ಲಿ ಸಂಪೂರ್ಣವಾಗಿ ಸಿಗುತ್ತೆ ನಿಮಗೆ. ಆದರೆ ಬೇರೆ ಆಹಾರದಲ್ಲಿ ಈ ಕ ಬಯಾಲಜಿಕಲಿ ಅಮೈನೋ ಆಸಿಡ್ಸ್ ಏನಿದೆಯಲ್ಲ, ಅದು ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಯಾವ ಆಹಾರದಲ್ಲೂ ಸಂಪೂರ್ಣವಾಗಿ ಸಿಗಲ್ಲ. ಯಾಕೆ ಈ ಎಸೆನ್ಷಿಯಲ್ ಅಮೈನೋ ಆಸಿಡ್ ಬೇಕು ನಮ್ಮ ದೇಹಕ್ಕೆ ಅಂತಂದ್ರೆ, ಪ್ರೋಟೀನ್ ಮಸಲ್ ಫಾರ್ಮೇಷನ್ ಆಗೋಕ್ಕೆ ನಿಮಗೆ ಈ ಅಮೈನೋ ಆಸಿಡ್ಸ್ ಬೇಕಾಗತ್ತೆ, ಸೆಲ್ಸ್ ಮಲ್ಟಿಪ್ಲಿಕೇಶನ್ ಆಗೋಕ್ಕೆ ಈ ಅಮೈನೋ ಆಸಿಡ್ಸ್ ಬೇಕಾಗತ್ತೆ. ಅದರ ಜೊತೆಗೆ ಈ ಮೊಟ್ಟೆಯಲ್ಲಿ ಕಮ್ಮಿ ಕ್ಯಾಲೋರೀಸ್ನ ಹೇಳ್ತೀವಿ, ಕೆ ಅಂದರೆ ಕಾರ್ಬೋಹೈಡ್ರೇಟ್ಸ್ ಕಮ್ಮಿ ಇರುತ್ತೆ, ಪ್ರೋಟೀನ್ ಯಥೇಚ್ಛವಾಗಿರುತ್ತೆ. ಅದರ ಜೊತೆಗೆ ಪೋಷಕಾಂಶ ಭರಿತ ವೈಟಮಿನ್ಸ್, ಮಿನರಲ್ಸ್, ವೈಟಮಿನ್ಸಲ್ಲಿ ವಿಟಮಿನ್ ಡಿ, ಇ, ಕೆ ಅಂದ್ರೆ ಸಮೃದ್ಧವಾಗಿದೆ ಈ ವೈಟಮಿನ್ಸ್ ಜೊತೆ, ಹಾಗೆ ಮಿನರಲ್ಸ್ ಕೂಡ ಯಥೇಚ್ಛವಾಗಿರುತ್ತೆ. ಈ ಎಗ್ನ ನಾವು ಸಂಪೂರ್ಣವಾಗಿ ನಾವು ತಗೊಳೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಎಗ್ಗಲ್ಲಿ ಕೂಡ ಗುಡ್ ಫ್ಯಾಟ್ ಇದೆ, omega three, omega six fatty acids ಅಂತ ನಾವೇನು ಹೇಳ್ತೀವಿ. ಈ ಫ್ಯಾಟಿ ಆಸಿಡ್ ನಮ್ಮ ಹೊಟ್ಟೆಯ ಸುತ್ತಳತೆ ಇರೋ ಕೊಬ್ಬನ್ನ ಕರಗ್ಸಕ್ಕೆ ಇದು ಸಹಾಯ ಮಾಡುತ್ತೆ. ಇದ್ರ ಜೊತೆಗೆ ಅದಷ್ಟೇ ಅಲ್ಲದೆ ನಮ್ಮ ಹೊತ್ ಅಬ್ಡಾಮಿನಲ್ ಒಬೆಸಿಟಿ ಅಂತ ನಾವೇನು ಹೇಳ್ತೀವಿ, ವಿಸರಲ್ ಫ್ಯಾಟನ್ನ ಕಮ್ಮಿ ಮಾಡೋಕ್ಕೂ ಕೂಡ ಇದು ಸಹಕಾರಿಯಾಗಿರುತ್ತೆ. ಹೇಗೆ ಅಂತಂದ್ರೆ, ಇದು ನಾವು ಯಾವುದೋ ಒಂದು ಪೌಷ್ಟಿಕ ಭರಿತ ಆಹಾರ ನಾವು ಸೇವನೆ ಮಾಡಿದಾಗ ಬರೀ ಫ್ಯಾಟ್ ಅಷ್ಟೇ ಅಲ್ಲ, ಆ ಫ್ಯಾಟ್ ಎಲ್ಲೆಲ್ಲಿ ಡಿಪ್ಲೀಷನ್ ಆಗಿರುತ್ತೋ ಅಲ್ಲಲ್ಲಿ ಮಸಲ್ ಫಾರ್ಮೇಷನ್ ಆಗುತ್ತೆ. ನಾವೀಗ ಯಾವುದೋ ಒಂದು ಫ್ಯಾಟ್ ಲಾಸ್ ಜರ್ನಿ ನಾವು ಮಾಡ್ಕೊಂಡಾಗ ಫ್ಯಾಟ್ ಏನೋ ಕಮ್ಮಿ ಮಾಡ್ಕೊಂಡಿರ್ತೀವಿ, ಅದಾದ್ಮೇಲೆ ನಮಗೆ ರಿಂಕಲ್ ಸ್ಕಿನ್ ಬರೋದು ಅಥವಾ ಸ್ಯಾಗಿಂಗ್, ಅದು ಜೋತ್ ಬಿರೋ ಸ್ಕಿನ್ ಥರ ಆಗುತ್ತೆ. ಅವಾಗ ನಾವು ಅದನ್ನ ಕಂಪ್ಲೀಟ್ಲಿ ಏನಂದ್ರೆ ಅನ್ಹೆಲ್ದಿ ಫ್ಯಾಟ್ ಲಾಸ್ ಅಂತ ಹೇಳ್ತೀವಿ, ಹೊಟ್ಟೆ ಸುತ್ತಳತಲ್ಲಿ ಫ್ಯಾಟ್ ಲಾಸ್ ಮಾಡ್ಕೊಂಡಾಗ. ಆ ಥರ ಆಗ್ಬಾರ್ದು. ಯಾವಾಗ ನಾವು ಫ್ಯಾಟ್ ಲಾಸ್ ಮಾಡ್ಕೊತೀವಿ, ಇದು ಕ್ರಮೇಣವಾಗಿ ಆಗಬೇಕು. ಅದರ ಜೊತೆಗೆ ನಾವು ಯಾವಾಗ ಫ್ಯಾಟ್ ಲಾಸ್ನ ಮಾಡ್ಕೊಳ್ತಾ ಇದ್ದಾಗ ಅದ್ರ ಪ್ರಕಾರವಾಗಿ ನಿಮ್ಮ ದೇಹದಲ್ಲಿ ಮಸಲ್ ಬಿಲ್ಡಪ್ ಆಗ್ತಾ ಇದ್ರೆ ಟೋನಿಂಗ್ ಅಂತ ಹೇಳ್ತೀವಿ. ನಾವು ಟೋನ್ ಮಾಡ್ಕೋಬೇಕು ಬಾಡಿನ ಅಂತ ನಾವು ಯೂಶಲಿ ಹೇಳ್ತೀವಿ. ಯಾಕೆ ಟೋನಿಂಗ್ ಅಂತಂದ್ರೆ ನಿಮಗೆ ರಿಂಕಲ್ ಸ್ಕಿನ್ನು ಹಾಗೆ ಸ್ಯಾಗಿಂಗ್ ಸ್ಕಿನ್ನು ಬರ್ದೇ ಇರೋ ಥರ ನೋಡ್ಕೊಳಕ್ಕೂ ಕೂಡ ಇದು ಸಹಕಾರಿಯಾಗಿರುತ್ತೆ. ಇದು ನಿಮ್ಮ ಗ್ರ್ಯಾಜುವಲಿ ಇಂಟರ್ನಲಿ ಇಂದ ಇದು ಫ್ಯಾಟ್ ಲಾಸ್ನ ಮಾಡೋಕ್ಕೂ ಕೂಡ ಸಹಾಯ ಆಗುತ್ತೆ. ಇದ್ರ ಜೊತೆಗೆ ನಮ್ಮ ದೇಹದಲ್ಲಿ ಲಿಪಿಡ್ ಪ್ರೊಫೈಲ್ಸ್ ಅಂತ ಏನು ಹೇಳ್ತೀವಿ, ಕೊಲೆಸ್ಟ್ರಾಲ್ ಲೆವೆಲ್ಸ್ನ ಕೂಡ ಕಮ್ಮಿ ಮಾಡೋದಕ್ಕೆ ಸಹಕಾರಿಯಾಗಿರುತ್ತೆ. ಇದರ ಜೊತೆಗೆ ಇದರಲ್ಲಿ ವೈಟಮಿನ್ ಡಿ ಅಂತ ನಾನು ನಿಮಗಾಗಲೇ ಹೇಳಿದೆ. ವೈಟಮಿನ್ ಡಿ ಮತ್ತು ಐರನ್, ವೈಟಮಿನ್ ಬಿ ಟ್ವೆಲ್ ಹೇರಳವಾಗಿರೋದ್ರಿಂದ ನಮಗೆ ಬೋನ್ಗೆ ಸ್ಟ್ರೆಂತಿಗೂ ಕೂಡ ಇದು ಸಹಾಯ ಆಗುತ್ತೆ. ಯಾವಾಗಲೂ ನಾವು ಹೇಳ್ತೀವಿ, ತುಂಬ ಒಬೇಸಿಟಿ ಜಾಸ್ತಿ ಆದ್ರೆ ಅಥವಾ ಬೆಲ್ಲಿ ಫ್ಯಾಟ್ ರಿಡಕ್ಷನ್ ಮಾಡಬೇಕಂದ್ರೆ ವೈಟಮಿನ್ ಡಿ ಡೆಫಿಷಿಯನ್ಸಿ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ vitamin D deficiency fat soluble nutrition ಆಗಿರೋದ್ರಿಂದ ನಿಮ್ಮ ಬ ಫ್ಯಾಟನ್ನು ರಿಮೂವ್ ಮಾಡೋಕ್ಕೂ ಕೂಡ ಈ ವೈಟಮಿನ್ ಡಿ ಸಹಾಯಕಾರಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಪ್ರತಿನಿತ್ಯ ಆಹಾರ ಪದ್ಧತಿಯಲ್ಲಿ ನೀವು ಮೊಟ್ಟೆ ಸೇವನೆ ಮಾಡ್ತಾ ಇದ್ದರೆ ನೀವು ಒಂದು ಮೊಟ್ಟೆ ಅಥವಾ ಎರಡು ಮೊಟ್ಟೆ, ಮೂರು ಮೊಟ್ಟೆ ದಿನಕ್ಕೆ ಸೇವನೆ ಮಾಡಬಹುದು. ಇದು ಯಾವ ಥರ, ಇದನ್ನು ನಿಮಗೆ ಲಿಪಿಡ್ ಪ್ರೊಫೈಲ್, ಬಿ ಪಿ ಎಲ್ಲ ಚೆಕ್ ಮಾಡಿಸ್ಕೊಂಡು ಯಾವುದೇ ತೊಂದರೆ ಇಲ್ಲ ಅಂತಂದರೆ, ಮೆಡಿಕಲಿ ಅನಾರೋಗ್ಯ ಯಾವುದೇ ಥರ ಬಿ ಪಿ, ಕೊಲೆಸ್ಟ್ರಾಲ್ ಆ ಥರ ಹಾರ್ಟ್ ರಿಲೇಟೆಡ್ ಕಾಂಪ್ಲಿಕೇಶನ್ ಯಾವುದೇ ಥರ ಫೇಸ್ ಮಾಡ್ತಾ ಇಲ್ಲ ಅಂತಂದರೆ ಒಂದು ದಿನಕ್ಕೆ ಒಬ್ಬರು ಎರಡರಿಂದ ಮೂರು ಇಡೀ ಮೊಟ್ಟೆನ ಸೇವನೆ ಮಾಡಬಹುದು. ನಮ್ಮ ಯಥೇಚ್ಛವಾದ ನ್ಯೂಟ್ರಿಷನ್ ಮೊಟ್ಟೆಯ ಬಿಳಿ ಭಾಗದಿಂದ ಹಳದಿ ಭಾಗದಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಇದನ್ನ ಆಹಾರ ಪದ್ಧತಿಲಿ ನೀವು ಮೊಟ್ಟೆ ತಿಂತಾ ಇದ್ರೆ ಬೆಳಗ್ಗೆ ನಿಮ್ಮ ಬ್ರೇಕ್ಫಾಸ್ಟ್ ಜೊತೆಗೆ ಇನ್ಕ್ಲೂಡ್ ಮಾಡಬಹುದು. ಕೆಲವು ಟೈಮ್ ನಿಮಗೆ ಬ್ರೇಕ್ಸ್ ಬ್ರೇಕ್ಫಾಸ್ಟ್ನ ಬದಲಿಗೆ ಮೊಟ್ಟೆಗಳನ್ನ ಇನ್ಕ್ಲೂಡ್ ಮಾಡ್ಕೋಬಹುದು. ಇಲ್ಲ ನಿಮ್ಮ ಪ್ರತಿದಿನದಲ್ಲಿ ಯಾವ್ದಾದ್ರು ಒನ್ ಟೈಮ್ ನೀವು ಮೊಟ್ಟೆನ ಸೇವಿಸಬಹುದು. ಈ ಮೊಟ್ಟೆನ ನೀವು ಹಸಿದ್ರೆ ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು. ಯಾಕೆ ಅಂತಂದ್ರೆ ಈ ಹಸಿ ಮೊಟ್ಟೆ ನಾವು ಸೇವನೆ ಮಾಡಿದಾಗ ಅದರ ಇರೋ ಎನ್ಸೈಮ್ಸ್ ನಮ್ಮ ದೇಹಕ್ಕೆ ಡೈಜೆಷನ್ ಆಗಲ್ಲ, ಅದು ಕಂಪ್ಲೀಟಾಗಿ ವೇಸ್ಟ್ ಆಗುತ್ತೆ. ನೀವು ಮೊಟ್ಟೆ ಸೇವನೆ ಮಾಡಬೇಕಾದ್ರೆ ಒಂದು ಅದನ್ನ ಬೇಯಿಸಬೇಕು, ಅಥವಾ ಅಂದ್ರೆ ನೀವು ಅದನ್ನ ಕುಕ್ ಮಾಡಿ ತಗೋಬೇಕು ಅಂತ ನಾವು ಯೂಶಲಿ ಹೇಳ್ತೀವಿ. ಅಂದ್ರೆ ನೀವು ಬೇಯಿಸಿ ತಗೋಬಹುದು, ಆಮ್ಲೆಟ್ ಮಾಡಿ, ಅಥವಾ ನಿಮಗೆ ಎಗ್ ಬುರ್ಜಿ ಅಂತ ಹೇಳ್ತಾರೆ, ಎಗ್ ರೋಲ್ಸ್ ಅಂತ ಹೇಳ್ತಾರೆ. ನಿಮಗೆ ಯಾವ ಥರ ಸಹಾಯ ಆಗುತ್ತೋ ಆ ಥರದ ನಿಮ್ಮ ಡೈಲಿ ಲೈಫಲ್ಲಿ ನೀವು ಎಕ್ಸಾ ಮೊಟ್ಟೆನ ಕನ್ಸಂಪ್ಷನ್ ಮಾಡಬಹುದು. ನೆಕ್ಸ್ಟು ಮೊಸರು. ಮೊಸರು ಅಂದ ತಕ್ಷಣ ಎಲ್ಲರಿಗೂ ನೆನಪು ಬರೋದು ಪ್ರೋಬಯೋಟಿಕ್. ಮೊಸರು ಅಂದ ತಕ್ಷಣ good bacteria, live bacteria present ಇರುತ್ತೆ. ಈ ಬ್ಯಾಕ್ಟೀರಿಯಾ ಹೇಗೆ ನಮ್ಮ ಹೊಟ್ಟೆಯ ಫ್ಯಾಟ್ನ ಕರಗಿಸುತ್ತೆ ಅಂತಂದರೆ, ಈ ಬ್ಯಾಕ್ಟೀರಿಯಾ ಏನು ಮಾಡುತ್ತೆ ಅಂತಂದರೆ, ನಾವು ಯಾವ ಆಹಾರ ಸೇವನೆ ಮಾಡ್ತೀವಿ, ಈಗ ನಾವು ಈಗ ಫ್ಯಾಟ್ನ ಫ್ಯಾಟ್ನ ಕಮ್ಮಿ ಮಾಡುವಂಥ ಆಹಾರ ನಾವು ಸೇವನೆ ಮಾಡಿರ್ತೀವಿ ಅಂತ ಆಹಾರನ ಪೂರ್ಣ ರೀತಿಯಲ್ಲಿ ಡೈಜೆಷನ್ ಆಗಿ ನಮ್ಮ ದೇಹಕ್ಕೆ ನ್ಯೂಟ್ರಿಷನ್ ಆಗಿ ಅಬ್ಸಾರ್ಪ್ಷನ್ ಆಗಿ ಜೀರ್ಣಕ್ರಿಯೆ, ಪಚನಕ್ರಿಯೆ, ಆ ನ್ಯೂ ಪೋಷಕಾಂಶನ ಹೀರಿಕೊಳ್ಳೋ ಮುಖಾಂತರ ಈ ಪ್ರೋಬಯೋಟಿಕ್ ನಮ್ಮ ದೇಹಕ್ಕೆ ಸಹಕಾರಿ ಆಗಿ ಸಹಾಯ ಮಾಡುತ್ತೆ. ಹೇಗೆ ಅಂತಂದರೆ, ನಾವು ಯಾವುದೇ ಒಂದು ಆಹಾರ ತಗೊಂಡಿರ್ತೀವಿ, ಅದು ಡ ಪ್ರಾಪರಾಗಿ ನಮಗೆ ಡೈಜೆಷನ್, ಪಚನಕ್ರಿಯೆ, ಆ ನ್ಯೂಟ್ರಿಷನ್ ಹೀರ್ಕೊಂಡಿಲ್ಲ ನಮ್ಮ ದೇಹ ಅಂತಂದರೆ ಅದು ವೇಸ್ಟ್ ಆಗಿ ನಮ್ಮ ದೇಹದಿಂದ ಹೊರಗೆ ಹೋಗುತ್ತೆ. ಆವಾಗ ಯಾವುದೇ ಥರ ಬೆನಿಫಿಟ್ ನಮ್ಮ ದೇಹಕ್ಕೆ ಆಗಲ್ಲ. ಈ ಎಲ್ಲ ಯಾವುದೇ ಒಂದು ಆಹಾರ ತಗೊಂಡ್ರು ಅದು ಚೆನ್ನಾಗಿ ಡೈಜೆಷನ್ ಆಗಕ್ಕೆ, ಅದು ದೇಹದೊಳಗೆ ಹೀರ್ಕೊಳ್ಳೋಕ್ಕೆ, ಪಚನಕ್ರಿಯೆ ಕಂಪ್ಲೀಟ್ ಸಂಪೂರ್ಣವಾಗಿ ಮಾಡೋದಕ್ಕೆ ಈ ಪ್ರೋಬಯೋಟಿಕ್ ಮುಖ್ಯ ಆಗುತ್ತೆ. ಈಗ ಪ್ರೋಬಯೋಟಿಕ್ ಪ್ರಾಪರ್ ನಮ್ಗೆ ಯಾವುದೇ ಆಹಾರನ ಡೈಜೆಷನ್ ಕೂಡ ಮಾಡುತ್ತೆ, ಹಾಗೆ ದೇಹದಲ್ಲಿರೋ ಇನ್ಫ್ಲಮೇಷನ್ ಕೂಡ ತೆಗ್ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಈ ಗುಡ್ ಬ್ಯಾಕ್ಟೀರಿಯಾಸ್ ನಾವು ಯಥೇಚ್ಛವಾಗಿ ಸೇವನೆ ಮಾಡೋದ್ರಿಂದನೂ ಕೂಡ ನಮ್ಮ ಬೆಲ್ಲಿ ಫ್ಯಾಟ್ ರಿಡಕ್ಷನ್ ಕೂಡ ಇದು ಸಹಾಯಕಾರಿ ಆಗಿರುತ್ತೆ. ಅದ್ರ ಜೊತೆಗೆ ಈ ಪ್ರೋಬಯೋಟಿಕ್ ಜೊತೆ ನಾವು ಮೊಸರಲ್ಲಿ ವೈಟಮಿನ್ ಡಿ ಇರುತ್ತೆ ಅಂತ ಹೇಳ್ತೀವಿ. ಸೊ ಈ ವೈಟಮಿನ್ ಡಿ ಒಂದು ಬೋನ್ ಸ್ಟ್ರೆಂತಿಗೂ ಸಹಾಯಕಾರಿ, ಹಾಗೆ ನಮ್ಮ ದೇಹದ ಹೊಟ್ಟೆ ಭಾಗದ ಸು ಫ್ಯಾಟು ಅನ್ ಬೊಜ್ಜು ಅಂದರೆ ಇದನ್ನು ವಿಸರಲ್ ಫ್ಯಾಟ್ ಅಂತ ಹೇಳ್ತೀವಿ. ಈ ವಿಸರಲ್ ಫ್ಯಾಟ್ನ ಕರಗಿಸ್ಕೋದಕ್ಕೂ ಕೂಡ ಈ ವೈಟಮಿನ್ ಡಿ ಸಹಕಾರಿಯಾಗಿರುತ್ತೆ. ಹಾಗೆ ಇಮ್ಯುನಿಟಿ ಕೂಡ ಇದು ಜಾಸ್ತಿ ಮಾಡ್ತಾ ಹೋಗುತ್ತೆ ನಮ್ಮ ದೇಹಕ್ಕೆ. ಸೊ ಈ ಮೊಸರನ್ನ ನಾವು ದೈನಂದಿನ ಆಹಾರ ಪದ್ಧತಿಲಿ ಸೇವನೆ ಮಾಡಬಹುದು. ನೀವು ದಿನಕ್ಕೆ ಒಂದು ಕಪ್ಪು ಎರಡು ಕಪ್ ಆ ಥರ ಸೇವನೆ ಮಾಡೋದು ಉತ್ತಮ. ಅದರ ಜೊತೆಗೆ ಈ ಮೊಸರನ್ನು ನೀವು ಬೆ ಊಟದ ಜೊತೆಗೆ ಇನ್ಕ್ಲೂಡ್ ಮಾಡಬಹುದು, ಇಲ್ಲ ನೀವು ಮಿಡ್ ನೈ ಮಿಡ್ ಡೇ ಸ್ನ್ಯಾಕ್ಸ್ ಥರನೂ ಇನ್ಕ್ಲೂಡ್ ಮಾಡಬಹುದು. ಅದು ಗ್ರೀಕ್ ಯೋಗಟ್ ಅಂತ ಹೇಳ್ತೀವಿ, ಫ್ಲೇವರ್ಡ್ ಯೋಗಟ್ ಅಂತ ಹೇಳ್ತೀವಿ, ಕೆಫೀರ್ ಅಂತ ಹೇಳ್ತೀವಿ. ಇದನ್ನೆಲ್ಲ ನೀವು ಮೊಸರು ಗೊಜ್ಜು ಥರನಾದರೂ ಇನ್ಕ್ಲೂಡ್ ಮಾಡ್ಬೋದು. ಕೆಲವೊಬ್ಬರು ಈ ನಾವು ತುಂಬ ಫ್ರೀಸರಲ್ಲಿಟ್ಟು ನಾವು ಮೊಸರು ಸೇವನೆ ಮಾಡ್ತೀವಿ, ಅದರಲ್ಲಿ ಲ್ಯಾಕ್ಟೋಬೆಸಿಲಸ್ ಕೌಂಟ್ ತುಂಬ ಕಮ್ಮಿ ಇರುತ್ತೆ. ಲ್ಯಾಕ್ಟೋಬೆಸಿಲಸ್ ಕೌಂಟ್ ಜಾಸ್ತಿ ಇದ್ದರೆ ಈ ಮೊಸರಲ್ಲಿ ಸ್ವಲ್ಪ ಹುಳಿ ಬಂದಿರುತ್ತೆ. ಇದರಲ್ಲಿ count lactobacillus good bacteria count ಯಥೇಚ್ಛವಾಗಿರುತ್ತೆ. ಅಂಥ ಮೊಸರನ್ನ ನೀವು ಸೇವನೆ ಮಾಡೋದು ಕೂಡ ಉತ್ತಮವಾಗಿರುತ್ತೆ.